2,500 ಮೀನು ಮರಿಯನ್ನು ಬಿಟ್ಟಿದ್ದೆ ಇದ್ರಲ್ಲಿ.
ಹೊಳಿಯಕ್ಕೆ ಹೋಯ್ತದ್ದ.
ಅಯ್ಯ ಇಲ್ಲ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು Chaitra, welcome to my channel. ಇವತ್ತು ನೀವು ನನ್ನ ವಿಡಿಯೋದಲ್ಲಿ ಮೀನು ಸಾಕಾಣಿಕೆಯ ಬಗ್ಗೆ ನೋಡ್ಬೋದು, ಮತ್ತು ಅದ್ರ ಬಗ್ಗೆ ಸ್ವಲ್ಪ ಎಜುಕೇಷನಲ್ ವಿಡಿಯೋನ ಮಾಡೋಣ ಅಂತ ನಾನು ಮಾಡ್ತಾ ಇದ್ದೀನಿ. ಸೊ ನೋಡ್ಕೊಬರೋಣ ಬನ್ನಿ. ಇಲ್ಲಿ ಕಾಣಿಸ್ತಾ ಇದೆಯಲ್ವಾ, ಇದೊಂದು ಆರ್ಟಿಫಿಷಿಯಲ್ ಪಾಂಡ್. ಇದು ಕೃತಕವಾಗಿ ಮಾಡಿರುವಂತಹ ಹೊಂಡ ಮೀನು ಸಾಕಾಣಿಕೆಗೆ ಅಂತ. ಇಲ್ಲಿ ನೋಡಿ, ಈ ನೀರನ್ನು ಖಾಲಿ ಮಾಡ್ತಾ ಇದ್ದಾರೆ. ಆ ಪಾಂಡಲ್ಲಿರುವಂತಹ ನೀರನ್ನು ಖಾಲಿ ಮಾಡ್ತಾ ಇದ್ದಾರೆ. ಯಾಕೆ ಅಂತಂದರೆ ಇವತ್ತು ಮೀನು ಸಾಕಾಣಿಕೆಯ ಬಗ್ಗೆ ಹೇಳೋದ್ರ ಜೊತೆ ಆ ಮೀನನ್ನು ಹಿಡಿಯೋದನ್ನು ಕೂಡ ನೀವು ನನ್ನ ವಿಡಿಯೋದಲ್ಲಿ ನೋಡ್ಬೋದು, ಅದಕ್ಕೆ ಅಂತ. ಸೊ ಆ ಪಾಂಡಲ್ಲಿರುವಂತಹ ನೀರನ್ನು ಖಾಲಿ ಮಾಡ್ತಾ ಇದ್ದಾರೆ. ಅದು ಯಾವ ಥರ ಅಂದರೆ, ಅಲ್ಲೊಂದು ಪೈಪನ್ನು ಕೂಡಿಸಿಟ್ಟಿದ್ದಾರೆ. ಆ ಪೈಪಿನ ಮೂಲಕ ಈ ಥರ ನೀರನ್ನು ಡೈರೆಕ್ಟಾಗಿ ತೋಟಕ್ಕೆ ಬಿಡ್ತಾ ಇದ್ದಾರೆ. ನೀರನ್ನು ವೇಸ್ಟ್ ಮಾಡಬಾರ್ದಂತ ಈ ಥರ ತೋಟಕ್ಕೆ ಬಿಡ್ತಾ ಇದ್ದಾರೆ. ಈಗ ಅದ್ರ ಮೇಲ್ಗಡೆ ಹಾಕಿರುವಂತಹ ಬಲೆ ಇದೆಯಲ್ವಾ, ಅದನ್ನು ಕೂಡ ರಿಮೂವ್ ಮಾಡ್ತಾ ಇದ್ದಾರೆ. ಅದರ ಮೇಲ್ಗಡೆ ಎಲ್ಲ ದರಕ್ಕು ಎಲೆಗಳೆಲ್ಲ ಸಿಕ್ಕಾಕೊಂಡು ಬಿದ್ದುಬಿಟ್ಟಿದ್ದಾವೆ. ಸೊ ಅದನ್ನು ಫುಲ್ ತೆಗಿತಾ ಇದ್ದಾರೆ ಇವಾಗ. ಈ ಮೀನು ಸಾಕಾಣಿಕೆಗೆ ಅಂತ ಮಾಡಿರುವಂಥ ಹೊಂಡ ಇದು. ಇದು ಅಪ್ರಾಕ್ಸಿಮೇಟ್ಲಿ 10 ಫೀಟಷ್ಟು ಆಳ ಇದೆ. ಇದರೊಳಗೆ 2 ಜಾತಿಯ ಮೀನನ್ನು ಬಿಟ್ಟಿದ್ದಾರಂತೆ. ಸೊ ಅದು ಯಾವ್ಯಾವುದು ಅಂತ ಅಂದರೆ ಕಟ್ಲ ಮತ್ತು ರಾ ಅಂತ. ಇವರು ದತ್ತಾತ್ರೇಯ ಹೆಗಡೆ ಅಂತ ನಮ್ಮ ತಂದೆಯವರು ಕೂಡ ಹೌದು. ಇವರು ಬೇರೆ ಬೇರೆ ತರಹದ ಮಲ್ಟಿಪಲ್ ಕ್ರಾಪ್ ಅಂದರೆ ಅಗ್ರಿಕಲ್ಚರಲ್ಲೆಲ್ಲ ಸ್ವಲ್ಪ ಎಕ್ಸ್ಪೆರಿಮೆಂಟನ್ನು ಮಾಡ್ತಾ ಇರ್ತಾರೆ. ಅವ್ರ ಮಾತೆಲ್ಲ ಕೇಳೋಣ ಈ ಫಿಶ್ ಸಾಕಾಣಿಕೆ ಬಗ್ಗೆ.
ನಾನು ಒಬ್ಬ ಕೃಷಿಕ. ನನ್ನ ಹೆಸರು ದತ್ತಾತ್ರೇಯ ಹೆಗಡೆ ಅಂತ, ಮಾವಿನಕೊಪ್ಪ, ಸಿರ್ಸಿ ತಾಲೂಕಿನ ಕರ್ನಾಟಕದವನು. ನಾನು ಅರೇಕಾ, ಕಾರ್ಡ್ಮಮ್, ಹಾಗೆ ಬ್ಲ್ಯಾಕ್ ಪೆಪ್ಪರ್, ಕ್ಲೋ, ನೆಟ್ಮಗ್ಗು ಇವರೆಲ್ಲ ಕ್ರಾಪನ್ನು ಬೆಳೀತಾ ಇದ್ದೀವಿ, ಇಂಟರ್ ಕ್ರಾಪ್ಗಳನ್ನು. ಅದ್ರ ಜೊತೆಗೆ ಈ ವರ್ಷ ಹೊಸದಾಗಿ ಫಿಶರಿ ಮಾಡಬೇಕು ಅಂತ ಸ್ಟಾರ್ಟ್ ಮಾಡಿದೆ. ಫಿಶರಿಯಲ್ಲಿ ಈ ವರ್ಷ ನಮ್ಮ ಮೊದಲನೇ ಹೇಗಾಗತ್ತೆ ಏನು ಅಂತ ಗೊತ್ತಿಲ್ಲ. ಈಗ ಆಲ್ರೆಡಿ 6 ತಿಂಗಳಾಯಿತು. ಈ ಫಿಶ್ ಪಾಂಡ್ ಮಾಡಲಿಕ್ಕೆ ನನಗೆ 65,000 ರೂಪಾಯಿ ಖರ್ಚು ಬಂದಿದೆ. ಟೋಟಲ್ ನನಗೆ 75,000 ರೂಪಾಯಿ ಕಂಪ್ಲೀಟ್ ಮೀನು, ಒಂದು 3,500 ಮೀನು ತಂದುಬಿಟ್ಟಿದ್ದೆ. ಅದರಲ್ಲಿ ಏನೇನು ಪ್ರಾಬ್ಲಮ್ ಬರುತ್ತೆ ಏನು ಅಂತ ಮೊದಲು ಗೊತ್ತಿರಲಿಲ್ಲ. ಈಗ ಹಕ್ಕಿ ಕಾಟ, ಹಾಗೆ ಕಪ್ಪೆಯನ್ನು ಮೀನು ತಿಂತಾ ಇದ್ದಾವೆ. ಹಕ್ಕಿ ಭಾಳಷ್ಟು ಮೀನನ್ನು ತಿಂದ್ಕೊಂಡು ಹೋಗ್ತಾ ಇದ್ದಾವೆ. ಹಾಗಾಗಿ ಈಗ ಮೀನನ್ನು ಎಷ್ಟಿದ್ದಾವೆ ಅಂತ ಹಿಡಿತಾ ಇದ್ದೀವಿ. ಈಗ ಹಿಂದೊಮ್ಮೆ ಕಳೆದ ವಾರ ಒಂದು ವಾರ ಹಿಡಿದಿದ್ವಿ ಮೀನ, ಅದು ಒಂದು ಸ್ವಲ್ಪ ಮೀನು ಸಿಕ್ತು. ಈಗ ಈ ವಾರ ಮತ್ತೆ ಮೀನು ಹಿಡಿತಾ ಇದ್ದಾರೆ ಅವರು. ನಮ್ಮ ಲೇಬರು ಕೆಲಸ ಮಾಡೋರು ಒಂದು 6-8 ಮಂದಿ ಇದ್ದಾರೆ. ಅವ್ರಿಗೆ ಮೀನು ಹಿಡಿಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ.
ಇದು ನನಗೆ ಲಾಭನೋ ಅಥವಾ ಲುಕ್ಸಾನೋ ಏನೋ ಗೊತ್ತಿಲ್ಲ. ಇದು ಟ್ರಯಲ್ ಕ್ರಾಪು, ಮೊದಲನೇ ಬೆಳೆ ಆಗಿರೋದ್ರಿಂದ.
ಅವ್ರ ಮಾತಲ್ಲೇ ಯಾವ ಥರ ಮೀನು ಸಾಕಾಣಿಕೆ ಮಾಡಿದ್ದಾರೆ ಅಂತ. ಇದು ಟ್ರಯಲ್ ರೌಂಡ್ ಅಂತೆ. ಸೊ ಈ ಸಲ ಏನಾಗುತ್ತೆ ಅಂತ ನೋಡಿಕೊಂಡು ನೆಕ್ಸ್ಟ್ ಇಯರು ಇದಕ್ಕೂ ಚೆನ್ನಾಗಿ ಮಾಡ್ತಾರೆ. ಇವಾಗ ಮೀನನ್ನ ಹಿಡಿತಾ ಇದ್ದಾರೆ. ಸೊ ನಾವು ಫಸ್ಟ್ ಮೀನನ್ನ ಹಿಡಿಯೋದನ್ನ ನೋಡ್ಕೊಬರೋಣ ಬನ್ನಿ. ಅವ್ರು ಹೇಳ್ದ ಹಾಗೆ ಈ ಮೀನು ಸಾಕಾಣಿಕೆಯನ್ನು ಸ್ಟಾರ್ಟ್ ಮಾಡಿ 6 to 7 months ಆಗಿದೆ. ಸೊ ಮೀನುಗಳು ಕೂಡ ಒಂದು ರೇಂಜಿಗೆ ಬೆಳೆದಿದ್ದಾವೆ. ಇದು ಎರಡನೇ ಸಲ ಅಂತೆ ಅವರು ಈ ಮೀನನ್ನು ಹಿಡಿತಾ ಇರುವಂಥದ್ದು. ಫಸ್ಟ್ ಸಲ ಒಂದು 20ರಿಂದ 25 kg ಆಗುವಷ್ಟು ಮೀನನ್ನು ಹಿಡಿದಿದ್ದಾರಂತೆ. ಇವಾಗ ಸೆಕೆಂಡ್ ರೌಂಡ್ ಈ ಥರ ಇಳಿತಾ ಇದ್ದಾರೆ. ಕೆಲವೊಂದಷ್ಟು ಚೀಲಗಳೆಲ್ಲ ಬಿದ್ದಿದ್ವು, ಅದನ್ನೆಲ್ಲ ಅವರು ಮೇಲೆ ಹಾಕ್ಕೋತಾ ಇದ್ದಾರೆ. ಈ ಥರ ಹಗ್ಗವನ್ನು ಒಂದು ಮರಕ್ಕೆ ಕಟ್ಟಿ ಸ್ಲೋ ಆಗಿ ನೇಲಕ್ಕೆ ಇಳಿದಿದ್ದಾರೆ. ಒಂದು 75% ಆಗುವಷ್ಟು ನೀರನ್ನು ಖಾಲಿ ಕೂಡ ಮಾಡ್ಕೊಂಡಿದ್ದಾರೆ. ಇನ್ನೂ ಸ್ವಲ್ಪ ಜಾಸ್ತಿ ಇದೆ ನೀರು. ಒಂದು ಶೇಡ್ ನೆಟ್ಟನ್ನು ತಗೊಂಡು ಬಂದಿದ್ದಾರೆ. ಇದು ಶೇಡ್ ನೆಟ್ ಅಂತ ನಾವು ನಮ್ಮ ಕಡೆ ಹೇಳ್ತೀವಿ. ಮತ್ತು ಈ ಮೀನನ್ನು ಹಿಡಿಬೇಕಿದ್ರೆ ಒಂದು ಶೇಡ್ ನೆಟ್ ಇಲ್ಲ ಅಂತಂದರೆ ಮೀನಿಗೆ ಅಂತ ಸಿಗುವಂತಹ ಬಲೆಯನ್ನು ಕೂಡ ಹಾಕಿ ಹಿಡಿತಾರೆ. ಬಟ್ ಇವರು ಇಲ್ಲಿ ಶೇಡ್ ನೆಟ್ಟನ್ನು ಯೂಸ್ ಮಾಡ್ತಾ ಇದ್ದಾರೆ. ನೀರತ್ರ ಕೆಳಗಡೆ 3 ಜನ ನಿಂತ್ಕೊಂಡಿದ್ದಾರೆ ಮತ್ತು ಮೇಲ್ಗಡೆಯಿಂದ ಆ ಶೇಡ್ ನೆಟ್ಟನ್ನು ಕಳಿಸ್ತಾ ಇದ್ದಾರೆ ಇವಾಗ ಅದರಲ್ಲಿ ಮೀನನ್ನು ಹಿಡಿಯೋಕ್ಕೆ ಅಂತ. ಈ ವಿಡಿಯೋದಲ್ಲಿ ನೀವು ಫುಲ್ ಪ್ರೊಸೆಸನ್ನು ನೋಡ್ಬೋದು, ಯಾವ ಥರ ಇವರು ಮೀನನ್ನು ಹಿಡಿದಿದ್ದಾರೆ ಅಂತ. ಇದು ಸೆಕೆಂಡ್ ಟೈಮ್ ಆಗಿರೋದ್ರಿಂದ ಎಷ್ಟು ಮೀನು ಆಲ್ರೆಡಿ ಇದೆ ಅನ್ನೋದು ಗ್ಯಾರಂಟಿ ಗೊತ್ತಿಲ್ಲ. ಸೊ ಇವಾಗ ಸಿಕ್ಕಿದ ಮೇಲೆ ಗೊತ್ತಾಗತ್ತೆ. ವರ್ಕರ್ಸ್ಗೆಲ್ಲ ಈ ಮೀನನ್ನು ಹಿಡಿಯೋದಂದರೆ ಒಂಥರ ಖುಷಿ ವಿಷಯ ಅದು. ಅವರು ಫುಲ್ ಎಂಜಾಯ್ ಮಾಡಿಕೊಂಡು ಹಿಡಿತಾ ಇದ್ದಾರೆ, ಯಾರು ಬೇಜಾರಿಂದ ಹಿಡಿತಾ ಇಲ್ಲ. ನೋಡ್ಬೋದು ನೀವು ಇಲ್ಲಿ ವಿಡಿಯೋದಲ್ಲಿ. ಮತ್ತು ಇದು ನಮ್ಮ ಫಸ್ಟ್ ಕ್ರಾಪ್ ಆಗಿರೋದ್ರಿಂದ ನಾವು ಮನೆಯವರೆಲ್ಲರೂ ಬಂದು ನಿಂತ್ಕೊಂಡು ನೋಡ್ತಾ ಇದ್ವಿ, ಯಾವ ಥರ ಇರುತ್ತೆ, ಸ್ವಲ್ಪ ಎಕ್ಸೈಟ್ಮೆಂಟ್ ಕೂಡ ಇರುತ್ತಲ್ವ, ಹೇಗೆ ಬರುತ್ತೆ ಏನಾಗುತ್ತೆ ಅನ್ನೋದು. ಅದಕ್ಕೆ ಎಲ್ಲರೂ ಕೂಡ ನೋಡೋಕ್ಕೆ ಬಂದಿದ್ದಾರೆ. ನಮ್ಮ ತಂದೆಯವರಿಗೆ 2014ರಲ್ಲಿ ಉತ್ತಮ ಕೃಷಿಕ ಅನ್ನೋ ಅವಾರ್ಡ್ ಕೂಡ ಬಂದಿದೆ. ನಾನು ಆಗ ಹೇಳ್ದಾಗೆ ಅವರು ಬೇರೆ ಬೇರೆ ರೀತಿಯ ಕೃಷಿಗಳಲ್ಲಿ ತಮ್ಮನ್ನು ತೊಡಗಿಸ್ಕೊಂಡಿದ್ದಾರೆ. ಅಂದರೆ ಈ ಥರ ಟ್ರಯಲ್ಗೋಸ್ಕರ ಯಾವ್ದು ಚೆನ್ನಾಗಿ ಬರುತ್ತೆ ಇಲ್ಲ ಅಂತ ಬೇರೆ ಬೇರೆ ಕೃಷಿಗಳನ್ನು ಮಾಡ್ತಾರೆ. ಮೀನು ಸಾಕಾಣಿಕೆ ಅಷ್ಟೇ ಅಲ್ಲ, ಇವನ್ ಶುಂಠಿ ಪ್ರೊಸೆಸಿಂಗನ್ನು ಕೂಡ ಮಾಡ್ತಾರೆ ಅವರು. ನಾನು ಅದನ್ನು ಕೂಡ ನನ್ನ ನೆಕ್ಸ್ಟ್ ವೀಡಿಯೋಸ್ಗಳಲ್ಲಿ ಅಪ್ಲೋಡ್ ಮಾಡ್ತೀನಿ. ಅವರು ಆವಾಗ ಹೇಳ್ದಂಗೆ ಅಡಿಕೆ, ಮೆಣಸು, ಜಾಯಿಕಾಯಿ, ಲವಂಗ, ಯಾಲಕ್ಕಿ, ಕಾಫಿ ಈ ಥರ ಬೇರೆ ಬೇರೆ ಕ್ರಾಪ್ಗಳನ್ನು ಒಂದೇ ಕಡೆ ಹಾಕಿ ಬೆಳೆದಿದ್ದಾರೆ ಕೂಡ. ಈ ಮೀನನ್ನು ಹಿಡಿಯೋದಕ್ಕೆ ಅಂತ ಇವಾಗ ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಎರಡೂ ಕಡೆ ದಡದಲ್ಲಿ ಒಬ್ಬೊಬ್ಬರು ಈ ಶೇಡ್ನೆಟ್ಟನ್ನು ಹಿಡಿದು ನಿಂತ್ಕೊಂಡಿದ್ದಾರೆ. ಮತ್ತು ಕೆಳಗಡೆ ನೀರಲ್ಲಿ 3 ಜನ ಪ್ರಿಪೇರ್ ಆಗಿ ಇಟ್ಕೊಂಡಿದ್ದಾರೆ. ಇದು ನಮ್ಮ ವರ್ಕರ್ಸಿಗೂ ಕೂಡ ಹೊಸದೇ, ಯಾಕೆ ಅಂತಂದರೆ ಇದಕ್ಕೂ ಮೊದಲು ಈ ಥರ ವರ್ಕನ್ನು ಮಾಡಿರಲಿಲ್ಲ. ಬಟ್ ಅವ್ರು ಲೋಕಲಲ್ಲಿ ಮೀನು ಹಿಡಿದು ಪ್ರಾಕ್ಟೀಸ್ ಇದೆ ಅಂತ ಅದ್ರ ಮೇಲೆ ಅವರು ಇವಾಗ ಮೀನನ್ನು ಹಿಡಿತಾ ಇದ್ದಾರೆ, ಅದ್ರ ಭರವಸೆ ಮೇಲೆ. ಸೊ ನೋಡಿ ಯಾವ ಥರ ಅಡಿಗಡೆಯಿಂದ ತೊಗೊಂಡು ಬರ್ತಾ ಇದ್ದಾರೆ ಅಂತ ಶೇಡ್ನೆಟ್ಟನ್ನು. ಅದ್ರ ಮಧ್ಯದಲ್ಲಿ ಮೀನು ಸಿಕ್ಕಾಕ್ಕೋಬೇಕು, ಈ ಥರ ಮಾಡಿ ಮೀನನ್ನು ಹಿಡಿತಾ ಇದ್ದಾರೆ.
ಮೀನು ಇದೆ ಅಂತ ಹೇಳ್ತಾ ಇದ್ದಾರೆ, ಬಟ್ ಎಷ್ಟು ಪ್ರಮಾಣದಲ್ಲಿದೆ ಅನ್ನೋದು ಮಾತ್ರ ಗೊತ್ತಿಲ್ಲ. ಇವಾಗ ನೋಡಬೇಕು, ಈ ಎಂಡ್ಗೆ ಬಂದ ಮೇಲೆ ಎಷ್ಟು ಮೀನು ಸಿಕ್ಕಾಕ್ಕೊಂಡಿದೆ, ಅಂದರೆ ಎಷ್ಟು ಮೀನು ಇದ್ದಾವೆ ಅನ್ನೋದು ಗೊತ್ತಾಗುತ್ತೆ. ನೋಡಿ, ಆ ಕಡೆ ಈ ಕಡೆ ಎಲ್ಲ ಮೀನು ಹಾರ್ತಾ ಹಾರ್ತಾ ಇದ್ದಾವೆ. ಪೂರ್ಣ ಪ್ರಮಾಣದಲ್ಲಿ ಮೀನೇನು ಸಿಕ್ಕಿಲ್ಲ. ಇವಾಗ ಸ್ಲೋ ಆಗಿ ಈ ಥರ ಜಗ್ತಾ ಇದ್ದಾರೆ, ಮೀನನ್ನು ಹಿಡ್ದಿದ್ದಾರೆ, ಒಂದಷ್ಟು ಮೀನನ್ನು ಹಿಡಿದಿದ್ದಾರೆ. ಅವ್ರ ಕೈಯಲ್ಲಿ, ಒಬ್ಬರ ಕೈಯಲ್ಲಿ ಇದೆ ನೋಡಿ, ಕಾಣಿಸ್ತಾ ಕೂಡ ಇದೆ ಆ ಮೀನು. ಇದರಲ್ಲಿ ಎರಡು ಜಾತಿಯ ಮೀನುಗಳಿವೆ, ನಾನು ಆವಾಗ ಹೇಳ್ದಂಗೆ. ಇದು ಟ್ರಯಲ್ ಕ್ರಾಪ್ ಕೂಡ ಹೌದು. ಸೊ ಈ ಸಲ ಎಷ್ಟು ಬರುತ್ತೋ ಬಿಡುತ್ತೋ ಅನ್ನೋದ್ರ ಮೇಲೆ ಇದು ಪ್ರಾಫಿಟ್ಟೋ ಲಾಸೋ ಅನ್ನೋದು ಗೊತ್ತಾಗುತ್ತೆ. ಮತ್ತು ಅವರು ಆವಾಗ ಹೇಳ್ದಂಗೆ ಈ ಮೀನು ಸಾಕಾಣಿಕೆಯಲ್ಲಿ ಏನೇನು ಪ್ರಾಬ್ಲಮ್ಸ್ ಬರುತ್ತೆ ಅನ್ನೋದು ಕೂಡ ಈ ಫಸ್ಟ್ ಟ್ರಯಲ್ ಕ್ರಾಪಲ್ಲಿ ಗೊತ್ತಾಗಿದೆ ಅವರಿಗೆ. ನೋಡಿ, ಒಂದಷ್ಟು ಮೀನುಗಳು ಸಿಕ್ಕಿದಾವೆ. ಎರಡು ಥರ ಜಾತಿಯಲ್ಲಿದೆ, ಒಂದು ಸ್ವಲ್ಪ ದೊಡ್ಡದು, ಇನ್ನೊಂದು ಸ್ವಲ್ಪ ಚಿಕ್ಕದು. ನೀರಲ್ಲಿ ದರಕು ಜಾಸ್ತಿ ಇರೋದ್ರಿಂದ ಸ್ವಲ್ಪ ಕೆಸರು ಕೂಡ ಜಾಸ್ತಿನೇ ಬಂದಿದೆ.
ಇದ್ವಾಕ. ಹಾ, ಓಹೋ, ಅದೇ ಕೈಯ ಸಿಕ್ತನ್ರ ನಿಂಗ ಹಿಡಿಯಲ್ಲ.
ಇನ್ನೂ ಇದ್ದಾವೆ ಪಾಂಡಲ್ಲಿ, ಇನ್ನೂ ಸ್ವಲ್ಪ ಜಾಸ್ತಿನೇ ಇದೆಯಂತೆ ಮೀನು. ಬಟ್ ಇವತ್ತು ಒಂದು ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರ ಹಿಡಿದಿದ್ದಾರೆ. ಇನ್ನು ನೆಕ್ಸ್ಟ್ ರೌಂಡು ಈ ಮೀನನ್ನು ಹಿಡಿಯೋದಿದೆ.
ಅದು ಹೊಳಿ ಹಾಕು ಹೊಳಿ ಹಾಕು ಇತ್ತ ಪಾಪನೇ.
ನೋಡಿದ್ರಲ್ವಾ ಇವತ್ತು ಯಾವ ರೀತಿ ನಾವು ಮೀನನ್ನು ಹಿಡಿದಿದ್ದೀವಿ ಅಂತ. ಅದರ ಜೊತೆ ಮೀನು ಸಾಕಾಣಿಕೆಯ ಬಗ್ಗೆ ಒಂದಷ್ಟು ಇನ್ಫಾರ್ಮೇಷನನ್ನು ಕೂಡ ನಾನು ಕೊಟ್ಟಿದ್ದೀನಿ. ಸೊ ಯಾರಿಗಾದರೂ ಡೌಟ್ಸ್ ಇದ್ದರೆ ಮತ್ತು ಕ್ವಶನ್ಸ್ ಇದ್ದರೆ ದಯವಿಟ್ಟು ಕಾಮೆಂಟ್ಸ್ ಬಾಕ್ಸಲ್ಲಿ ಹಾಕಿ. ನಮಗೆ ಗೊತ್ತಿರುವಂತಹ ಮಾಹಿತಿಯನ್ನು ಫುಲ್ ಶೇರ್ ಮಾಡ್ತೀವಿ. ಸೊ ಇಷ್ಟು ಹೇಳ್ತಾ ನಾನು ನನ್ನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತು ನನ್ನ ವೀಡಿಯೋಸ್ಗಳು ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಯಾಕೆ ಅಂತಂದರೆ ನಾನು ನೆಕ್ಸ್ಟ್ ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡ್ತಾ ಇದ್ದಾಗ ನಿಮಗೆ ನೋಟಿಫಿಕೇಷನ್ ಕೂಡ ಬರುತ್ತೆ. ಸೊ ಬೇರೆ ವಿಡಿಯೋ ಜೊತೆ ಸಿಗೋಣ. Bye, take care.